ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸೊ ನಾನು ಇವತ್ತು ಒಂದು ವಿಭಿನ್ನ ವಿಚಾರದ ಬಗ್ಗೆ ಮಾತನಾಡ್ತೇನೆ. ಅದು ಕಳೆದ ವಾರ ಮುಗಿದದ್ದು. ಅದು ಈ ಮೇಕೆದಾಟು ಯೋಜನೆಯ ಕಾಂಗ್ ಇಲ್ಲ ಕಾಂಗ್ರೆಸ್ನ ಒಂದು ಹೋರಾಟ ಇತ್ತಲ್ಲ, ಯೋಜನೆಯ ಅನುಷ್ಠಾನದ ಹೋರಾಟ, ಅದರ ಕುರಿತು ತಮ್ಮ ಜೊತೆ ನಾನು ಇವತ್ತು ಮಾತನಾಡ್ತಾ ಇದ್ದೇನೆ. ಈ ಯೋಜನೆ ಏನಿದೆ, ಈ ಯೋಜನೆಯ ಲಾಭ ಆಗಿದ್ದು ಯಾರಿಗೆ, ಯೋಜನೆಯ ಉದ್ದೇಶ ಏನು, ಇದು ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನವನ್ನು ಕೊಡಬಹುದಾ, ಒಟ್ಟಾರೆ ಈ ಹೋರಾಟದ ಲಾಭ ಯಾರಿಗೆ ದೊರಕುತ್ತೆ ಅನ್ನುವುದು ನನ್ನ ಇವತ್ತಿನ ವಿಶ್ಲೇಷಣೆಯ ಕೇಂದ್ರ ವಸ್ತು. ಒಂದು ರೀತಿಯಲ್ಲಿ ಹೋರಾಟ ಯಶಸ್ವಿಯಾಗಿ ಮುಗಿದಿದೆ. ಆದರೆ ಈ ಹೋರಾಟದ ಹಿಂದಿನ ಉದ್ದೇಶ ಈಡೇರುವುದು ಯಾವಾಗ ಅನ್ನುವ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರ ಕಾಂಗ್ರೆಸ್ನವರಿಗೂ ಗೊತ್ತಿದೆ, ಈ ಪ್ರಶ್ನೆಗೆ ಉತ್ತರ ಭಾರತೀಯ ಜನತಾ ಪಕ್ಷದವರಿಗೆ ಗೊತ್ತಿದೆ, ಬಹಳಷ್ಟು ಸಾಮಾನ್ಯ ಜನರಿಗೂ ಈ ಪ್ರಶ್ನೆಗೆ ಉತ್ತರ ಗೊತ್ತಿದೆ. ಯಾವಾಗ ಮೇಕೆದಾಟು ಯೋಜನೆ ಅನುಷ್ಠಾನಗೊಳ್ಳುತ್ತೆ ಅಂತ. ಇದು ಅನುಷ್ಠಾನಗೊಳ್ಳುವುದು ಅಷ್ಟು ಸುಲಭ ಅಲ್ಲ ಅಂತ. ಅದಕ್ಕೆ ಕೆಲವು ಕಾನೂನು ತೊಡಕುಗಳಿವೆ. ಆ ಕಾನೂನು ತೊಡಕುಗಳನ್ನು ಪರಿಹರಿಸಿಕೊಳ್ಬೇಕು. ಅದರ ಜೊತೆಗೆ ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕು. ಆವಾಗ ಮಾತ್ರ ಈ ಯೋಜನೆ ಏನಿದೆ, ಈ ಯೋಜನೆ ಅನುಷ್ಠಾನಗೊಳ್ಳುತ್ತೆ ಅಂತ. ಕಾಂಗ್ರೆಸ್ ಪಕ್ಷ ಈ ಯೋಜನೆ ಈ ಹೋರಾಟವನ್ನು ಹಮ್ಮಿಕೊಳ್ಳುವಾಗ ಸದಾಶಯವೂ ಇತ್ತು, ಅದರಂತೆ ರಾಜಕೀಯ ಕಾರಣಗಳು ಇದ್ದವು ಅನ್ನೋದು ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಕೇವಲ ಸದಾಶಯ ಮಾತ್ರ ಅಲ್ಲ, ಅದು ಒಂದೊಮ್ಮೆ ಮೇಕೆದಾಟು ಯೋಜನೆ ಏನಿದೆ ಅದು ಅನುಷ್ಠಾನಗೊಳ್ಳಬೇಕು ಅಂದರೆ ಈ ಹೋರಾಟವನ್ನು ಅವರು ಅಧಿಕಾರದಲ್ಲಿದ್ದಾಗಲೂ ಕೇಂದ್ರ ಜೊತೆಗೆ ಮಾಡ್ಬೋದಾಗಿತ್ತು. ಸೊ ಆದ್ದರಿಂದ ಕೇವಲ ಸದಾಶಯ ಇಟ್ಟುಕೊಂಡು ಈ ಹೋರಾಟ ಮಾಡ್ತಾರೆ ಅಂತ ಅಂದುಕೊಂಡರೆ ನಾವು ಮೂರ್ಖರಾಗ್ತೀವಿ. ಇದರಿಂದ ರಾಜಕೀಯ ಕಾರಣವೂ ಇದೆ ಅಂತ. ಈ ಜಗತ್ತಿನಲ್ಲಿ ರಾಜಕೀಯ ಇಲ್ಲದೆ ಏನೂ ನಡೀಲಾರದು. ಅಂತಹ ರಾಜಕೀಯ ಕಾರಣವನ್ನು ಇಟ್ಟುಕೊಂಡು ಕಾಂಗ್ರೆಸ್ ಹೋರಾಟವನ್ನು ನಡೆಸಿದೆ. ಈ ರಾಜಕೀಯ ಕಾರಣಗಳು ಯಾವುವು, ಇದರ ಪರಿಣಾಮಗಳೇನು, ಇದರ ಫಲಿತಾಂಶ ಏನು ಅನ್ನೋದು ಮುಂದಿನ ಪ್ರಶ್ನೆ. ನಮಗೆ ಗೊತ್ತಿದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅವರ ಎಜೆಂಡಾಗಳು ಏನು ಅನ್ನೋದು ಒಂದೊಂದಾಗಿ ಬಹಿರಂಗವಾಗ್ತಾ ಇದೆ. ಧರ್ಮ, ರಾಷ್ಟ್ರೀಯತೆ ಮತ್ತು ದೇಶಭಕ್ತಿ, ಇದು ಅವರ ಅಸ್ತ್ರಗಳು. ಎರಡು ಸಾವಿರದ ನಾಲ್ಕರಿಂದನೇ ಈ ಅಸ್ತ್ರವನ್ನು ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ತಾ ಬಂದಿದೆ.
ಸೊ ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಒಂದು ಮಿತಿ ಮೀರ್ತಾ ಇದೆ ಅನ್ನೋದು ಕೂಡ ಬಿ ಜೆ ಪಿಯವರಿಗೆ ಅನ್ನಿಸ್ತಾ ಇದೆ. ಅದು ಹಿಜಾಬ್ ಘಟನೆಯ ಹೊರಗೆ ಇರ್ಬೋದು, ಎಲ್ಲೋ ಇದು ಓವರ್ ಆಗ್ತಿದೆ. ರಾಜಕೀಯ ಲಾಭಕ್ಕಾಗಿ ನಾವು ನಡೆಸಿದ್ದು ನಡೆಸುತ್ತಿರುವುದು ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ, ಜಾಸ್ತಿ ಆಯ್ತೇನೋ ಅಂತ ಅವರಿಗೂ ಅನ್ನಿಸ್ತಾ ಇದೆ. ಸರ್ಕಾರ ಏನು ಜನಪರ ಕೆಲಸವನ್ನು ಮಾಡ್ತಾ ಇದೆ, ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ತಾ ಇದೆ, ಎಷ್ಟು ಕೈಗಾರಿಕೆಗಳನ್ನು ಈ ಸರ್ಕಾರ ಹೊಸದಾಗಿ ಬರುವಂತೆ ಮಾಡಿದೆ, ನಿರುದ್ಯೋಗ ಹೋಗಲಾಡಿಸೋದಕ್ಕೆ ಏನು ಮಾಡಿದೆ, ಬೆಲೆ ಏರಿಕೆಯನ್ನು ತಡೆಯೋದಕ್ಕೆ ಏನು ಮಾಡಿದೆ, ಹೀಗೆ ಹಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಮೂಡುತ್ತಾ ಇರುವಂಥದ್ದು ಅಂತಹ ಸಂದರ್ಭ ಅದು. ಸರ್ಕಾರ ಏನ್ರಿ ಮಾಡ್ತಿದೆ ಅಂತ ಜನ ಮಾತನಾಡೋದಕ್ಕೆ ಸಂದರ್ಭ. ಜನ ಅಷ್ಟೇ ಮಾತಾಡಿಲ್ಲ, ಜನ ಕಾಂಗ್ರೆಸ್ ಪಕ್ಷವನ್ನು ಕೂಡ ಪ್ರಶ್ನಿಸೋದಕ್ಕೆ ಪ್ರಾರಂಭಿಸಿದರು. ಏನ್ರಿ ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಏನು ಮಾಡ್ತಾ ಇದೆ? ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಒಳಗಡೆ ಕೂಡ ಕೆಲವು ಬದಲಾವಣೆಗಳು ಆಗಿದ್ವು. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದರು. ಆದರೆ ಡಿ ಕೆ ಅವರು ಅಧ್ಯಕ್ಷರಾಗುವುದಕ್ಕೆ ಆಗುವುದಕ್ಕೆ ಪಕ್ಷದ ಒಳಗಡೆ ಹಲವರ ವಿರೋಧ ಇತ್ತು. ಇಂತಹ ವಿರೋಧ ಪ್ರಮುಖವಾಗಿ ಇದ್ದುದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂಥ ಸಿದ್ದರಾಮಯ್ಯ ಅವರಿಗೆ. ಅವ್ರಿಗೆ ಒಳಗಡೆ ಏನೋ ಮುಜುಗರ ಆಗ್ತಾ ಇತ್ತು. ಅವರು ಬೇರೆಯವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಕೂಡಿಸೋದಕ್ಕೆ ಯತ್ನ ನಡೆಸಿದ್ರು. ಎಂ ಬಿ ಪಾಟೀಲರ ಹೆಸರನ್ನು ಪ್ರಪೋಸ್ ಮಾಡಿದ್ರು. ಆದರೆ ಕಾಂಗ್ರೆಸ್ ಬೇರೆ ಬೇರೆ ಕಾರಣಗಳಿಗಾಗಿ ಸಿದ್ದರಾಮಯ್ಯನವರ ಈ ಪ್ರಪೋಸಲನ್ನು ಒಪ್ಪದೆ ಡಿ ಕೆ ಶಿವಕುಮಾರ್ ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿದರು. ನಿಜ, ಸಿದ್ದರಾಮಯ್ಯ ಈ ರಾಜ್ಯದ ಕೆಲವೇ ಕೆಲವು ಜನನಾಯಕರಲ್ಲಿ ಒಬ್ಬರು. ಅವರಿಗೆ ಅವರ ಸಮುದಾಯದ ಬೆಂಬಲ ಮಾತ್ರ ಇಲ್ಲ, ಹಿಂದುಳಿದ ವರ್ಗಗಳ ಬೆಂಬಲ ಇದೆ, ದಲಿತರ ಬೆಂಬಲ ಇದೆ, ಎಲ್ಲ ಬೆಂಬಲ ಕೂಡ ಸಿದ್ದರಾಮಯ್ಯನವರಿಗಿದೆ. ಆದ್ದರಿಂದ ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರನ್ನ ನೆಗ್ಲೆಕ್ಟ್ ಮಾಡುವ ಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ವರಿಷ್ಠರು ಇಲ್ಲ. ಅದರ ಜೊತೆಗೆ ಈ ಹಿಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಬಹುದೊಡ್ಡದು ಅನ್ನುವುದು ಕಾಂಗ್ರೆಸ್ಸಿಗೆ ಅರಿವಿದೆ. ಆದರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಏನು ಹೇಳಿದ್ದಾರೋ ಅದನ್ನು ಕೇಳಿ ನಡೆಯುವ ಸ್ಥಿತಿಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇಲ್ಲ. ಕಾಂಗ್ರೆಸ್ ಪಕ್ಷ ಆಂತರಿಕವಾಗಿ ಕುಸಿದಿದೆ, ಆರ್ಥಿಕ ಸಂಪನ್ಮೂಲದ ಕೊರತೆ ಇದೆ. ಅಂದರೆ ಅವರ ಪಕ್ಷಕ್ಕೊಬ್ಬ ಆಪದ್ ಬಾಂಧವ ಬೇಕಾಗಿತ್ತು ಅಂತ. ಆ ಆಪದ್ ಬಾಂಧವನನ್ನು ಕಾಂಗ್ರೆಸ್ ಪಕ್ಷ ಹುಡುಕಿಕೊಂಡಿರುವುದು ಡಿ ಕೆ ಶಿವಕುಮಾರ್ ಅವರಲ್ಲಿ. ಡಿ ಕೆ ಶಿವಕುಮಾರ್ ಅವರು ಹಲವು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಪತ್ ಬಾಂಧವರಾಗಿ ಅವರು ಕೆಲಸ ಮಾಡಿದ್ದಾರೆ.
ಅವರ ಪಕ್ಷದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ, ಆರ್ಥಿಕ ಸಮಸ್ಯೆಯನ್ನು ಸೇರಿದಂತೆ ಅಂತ ಹೇಳಲಾಗ್ತಾ ಇದೆ, ನನಗೆ ಗೊತ್ತಿಲ್ಲ. ಹಲವು ಚುನಾವಣೆ ಸಂದರ್ಭಗಳಲ್ಲಿ ಪಕ್ಷಕ್ಕೆ ಬೇಕಾದ ಸಂಪನ್ಮೂಲವನ್ನು ಡಿ ಕೆ ಒದಗಿಸಿದ್ದರು ಅಂತೂ ಹೇಳಲಾಗುತ್ತೆ, ಅದು ನನಗೆ ಗೊತ್ತಿಲ್ಲ. ಆದರೆ ಡಿ ಕೆ ಇತ್ತೀಚಿನ ವರ್ಷಗಳಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಬೇಕಾದಂತಹ ನಾಯಕರಾಗಿದ್ದರು. ಅದರ ಜೊತೆಗೆ ಡಿ ಕೆ ಅವರಲ್ಲಿ ಒಂದು ಸಂಘಟನಾ ಚಾತುರ್ಯ ಇದೆ ಅನ್ನೋದು ಪಕ್ಷದ ವರಿಷ್ಠರಿಗೆ ಗೊತ್ತು, ಸಂಘಟಿಸಬಲ್ಲರು. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಮತ್ತು ಇನ್ನೂ ಕೆಲವು ಹಿರು ಹಿರಿಯ ನಾಯಕರ ವಿರೋಧದ ನಡುವೆ ಕಾಂಗ್ರೆಸ್ ವರಿಷ್ಠರು ಡಿ ಕೆ ಅವರನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿದರು. ಈ ನೇಮಕ ಆದ ಮೇಲೂ ಕೂಡ ಪಕ್ಷದ ಒಳಗಡೆ ಭಿನ್ನಾಭಿಪ್ರಾಯ ಕಡಿಮೆ ಆಗಲಿಲ್ಲ. ಸಿದ್ದರಾಮಯ್ಯ ಬೆಂಬಲಿಗರು ಮತ್ತು ಡಿ ಕೆ ಶಿವಕುಮಾರ್ ಬೆಂಬಲಿಗರು ನಮ್ಮ ನಾಯಕರೇ ಮುಖ್ಯಮಂತ್ರಿ, ನಮ್ಮ ನಾಯಕರೇ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದಕ್ಕೆ ಪ್ರಾರಂಭ ಮಾಡಿ ಕೆಲವು ಸಂದರ್ಭದಲ್ಲಿ ಈ ನಾಯಕರುಗಳು ಈ ಘೋಷಣೆಗಳು ಬಂದಾಗ ಮೌನ ಸಮ್ಮತಿಯನ್ನು ಕೊಡ್ತಾ ಇದ್ದರು. ಸಿದ್ದರಾಮಯ್ಯನವರಿಗೂ ಇನ್ನೊಮ್ಮೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಬಂದದ್ದು ಸುಳ್ಳಲ್ಲ, ಅದು ತಪ್ಪು ಅಂತಲೂ ನಾನು ಹೇಳಲಾರೆ. ಅದರ ನೈತಿಕತೆಯ ಪ್ರಶ್ನೆ ಬೇರೆ, ಇನ್ನೊಂದು ಪ್ರಶ್ನೆ ಬೇರೆ, ಅದು ಇನ್ನೊಂದು ದಿವಸ ಚರ್ಚೆ ಮಾಡೋಣ. ಅವರಿಗೂ ಇನ್ನೊಂದು ಟರ್ಮ್ಗೆ ಯಾಕೆ ಮುಖ್ಯಮಂತ್ರಿ ಆಗಬಾರದು ಅನ್ನುವ ಆಸೆ ಬಂದದ್ದು ನಿಜ. ಅವರಿಗೆ ಅಡ್ಡಗಾಲಾದವರು D K Shivakumar. D K Shivakumar ಒಳಗಡೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸಿಗೆ ನೀರೆರೆದುಕೊಂಡು ಬಂದಂಥವರು. ಈ ಒಂದು ಪರಿಸ್ಥಿತಿಯಲ್ಲಿ ಒಂದೆಡೆ ಬಾಹ್ಯ ವಿರೋಧ, ಇನ್ನೊಂದೆಡೆ ಆಂತರಿಕ ವಿರೋಧ. ಬಾಹ್ಯವಾಗಿ ಭಾರತೀಯ ಜನತಾ ಪಕ್ಷವನ್ನು ನೀವು ಮಣಿಸಬೇಕು, ಎದುರಿಸಬೇಕು. ಈಗ ಒಂದು ಒಂದೂವರೆ ವರ್ಷ ಚುನಾವಣೆ ಬರೋದ್ರಿಂದ ಬೇಕಾದಂಥ ಒಂದು ವೇದಿಕೆಯನ್ನು ಸೃಷ್ಟಿಸಬೇಕು ಅನ್ನುವ ಚಾಲೆಂಜ್ ಡಿ ಕೆ ಅವರ ಮುಂದೆ ಇತ್ತು. ಅದರಂತೆ ಬಾಹ್ಯವಾಗಿ ಏನಿದೆ ಎಲ್ಲ ಹಿರಿಯ ನಾಯಕರುಗಳನ್ನು ಸೇರಿಸಿಕೊಂಡು ಪಕ್ಷಕ್ಕೆ ಪುನಶ್ಚೇತನ ಕೊಡಬೇಕು, ಜೀವ ತುಂಬಬೇಕು ಅನ್ನುವುದು ಡಿ ಕೆ ಅವರ ಮುಂದಿದ್ದ ಎರಡನೇ ಸವಾಲು. ಮೂರನೇದಾಗಿ, ಇಡೀ ರಾಜ್ಯದಲ್ಲಿ ಒಬ್ಬ ನಾಯಕ, ನಿಜವಾದ ನಾಯಕರಾಗಿ ಹೊರಹೊಮ್ಮಬೇಕು. ಇದುವರೆಗೆ ಡಿ ಕೆ ಶಿವಕುಮಾರ್ ನಿಜವಾದ ನಾಯಕರಾಗಿ ಹೊರಹೊಮ್ಮಿರಲಿಲ್ಲ. ಅವರು ರಾಜಕಾರಣ ಬಹುಮಟ್ಟಿಗೆ ಹಳೆ ಮೈಸೂರು ಪ್ರದೇಶಕ್ಕೆ ಸೀಮಿತ ಆಗಿತ್ತು. ಈ ಪ್ರದೇಶದಲ್ಲಿ ಅವರ ರಾಜಕಾರಣ, ಅದು ತಮ್ಮ ಕ್ಷೇತ್ರವನ್ನು ಬಿಟ್ಟು ಕೂಡ ಅವರು ಹೊರಗಡೆ ರಾಜಕಾರಣ ಮಾಡಿದ್ದು ಭಾಳ ಕಡಿಮೆ. ಎಲ್ಲೆಡೆ ಡಿ ಕೆ ಅವರ ಅಭಿಮಾನಿಗಳು ಇದ್ದರೂ ಕೂಡ ಅವರು ರಾಜ್ಯ ನಾಯಕರಾಗಿ ಹೊರಹೊಮ್ಮಿರಲಿಲ್ಲ. ಇಂಥ ಒಂದು ಸನ್ನಿವೇಶ ಅದು. ಈ ಸನ್ನಿವೇಶವನ್ನು, ಈ ಸವಾಲನ್ನು ಹೇಗೆ ಎದುರಿಸಬೇಕು ಅಂತ ಯೋಚನೆ ಮಾಡಿದ ಡಿ ಕೆ ಶಿವಕುಮಾರ್ ಅವರ ಮನಸ್ಸಿನಲ್ಲಿ ನನಗನ್ನಿಸುವಾಗ ಬಹುಮಟ್ಟಿಗೆ ಈ ಮೇಕೆದಾಟು ಯೋಜನೆಯ ಹೋರಾಟ ಬಂದಿತ್ತು. ಒಂದು ಹೋರಾಟ ಒಂದು ರಾಜಕೀಯ ಪಕ್ಷಕ್ಕೆ ಒಂದು ಶಕ್ತಿಯನ್ನು ಕೊಡುತ್ತೆ, ಸಂಘಟನೆ ಆಗ್ತಾ ಹೋಗುತ್ತೆ ಪಕ್ಷವನ್ನು. ಇದೆಲ್ಲ ಕಾರಣ ಇಟ್ಟುಕೊಂಡು ಡಿ ಕೆ ಮೇಕೆದಾಟು ಏನು ಈ ಪಾದಯಾತ್ರೆ ಏನಿದೆ, ನೀರಿಗಾಗಿ ನಡಿಗೆ ಏನಿದೆ, ಇದನ್ನು ರೂಪಿಸಿದರು. ಈ ಯೋಜನೆಗೆ, ಈ ಹೋರಾಟಕ್ಕೆ ಅವರು ಪಕ್ಷದ ವರಿಷ್ಠರ ಸಹಮತವನ್ನು ಪಡೆದರು, ಅವರ ಆಶೀರ್ವಾದವನ್ನು ಪಡೆದರು. ಆಗ ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ದಂಥ ಡಿ ಕೆ ಅವರ ವಿರೋಧಿಗಳೇನಿದ್ದಾರೆ ಆಂತರಿಕವಾಗಿ, ಅವರು ಕೂಡ ಸುಮ್ಮನಾಗದೆ ಬೇರೆ ದಾರಿ ಉಳಿಯಲಿಲ್ಲ. ಹೀಗಾಗಿ ಈ ಮೇಕೆದಾಟು ಯೋಜನೆಯ ನೀರಿಗಾಗಿ ನಡಿಗೆ ಪ್ರಾರಂಭ ಆಯಿತು. ಇದು ಎರಡು ಹಂತದಲ್ಲಿ ನಡೆದದ್ದು ನಮಗೆ ಗೊತ್ತಿದೆ. ಎರಡು ಸ್ಟೇಜ್ ಅದು, ಎರಡು ಹಂತ ಅದು. ಈ ಎರಡು ಹಂತದ ಯೋಜನೆಯನ್ನು, ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ಯಾಕೆಂದರೆ ಈ ಹಿಂದೆ ಕೂಡ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗುವಾಗ ಬಳ್ಳಾರಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದರು ಗಣಿ ವಿರುದ್ಧ. ಅದರ ನಂತರ ಏನಾಯಿತು ಅನ್ನೋದು ಅದು ಬೇರೆ ವಿಚಾರ ಆಯಿತಾ. ಗಣಿ ಇದು ಏನಾಯಿತು, ಯಾಕೆ ಸಂತೋಷ್ ಹೆಗಡೆ ಅವರ ವರದಿ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ಬಂದಿಲ್ಲ, ಗಣಿ ನಿಂತಿಲ್ಲ, ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ಆ ಹೋರಾಟ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ ಶಕ್ತಿಯನ್ನು ನೀಡಿತ್ತು. ಅಂತಹ ಇನ್ನೊಂದು ಹೋರಾಟ ಇದು. ಈ ಹೋರಾಟವನ್ನು ಕಾಂಗ್ರೆಸ್ ಪಕ್ಷ ಪ್ರಾರಂಭಿಸಿತು. ಎರಡು ಹಂತಗಳಲ್ಲಿ ಈ ಒಂದು ಯೋಜನೆ, ಈ ಹೋರಾಟ ನಡೀತಾ ಹೋಯಿತು. ಸೊ ಈ ಹೋರಾಟದ ಯಶಸ್ಸೇನಿದೆ, ಇದನ್ನೇ ನಾವು ಎರಡು ರೀತಿ ನೋಡ್ಬೋದು ಅಂತ ಅನಿಸುತ್ತೆ. ಒಂದು, ಸ್ವಲ್ಪ ಮಟ್ಟಿಗೆ ಬಿ ಜೆ ಪಿ ಸರ್ಕಾರ ಮಣದದ್ದು ನಿಜ, ಹೆದರಿದ್ದು ನಿಜ. ಈ ಯೋಜನೆ, ಈ ಹೋರಾಟ ಒಂದು ಜನ ಹೋರಾಟವಾಗಿ ರೂಪುಗೊಳ್ಳುತ್ತೆ, ಇದೊಂದು ಜನ ಹೋರಾಟ ಅನ್ನೋ ಅರಿವು ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಬಂದಿತ್ತು. ಇದನ್ನು ವಿರೋಧಿಸುವ ಯತ್ನ ಕೂಡ ಮಾಡಿದ್ರು. ಆದರೆ ಇದು ವಿರೋಧಿಸುವುದು ಅಷ್ಟು ಸುಲಭ ಆಗಿರಲಿಲ್ಲ. ಒಂದು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಈ ಹೋರಾಟಕ್ಕೆ ಒಂದು ಮನ್ನಣೆಯನ್ನು ನೀಡಿದ್ದು ವಿಭಿನ್ನವಾಗಿ. ಅವರು ತಮ್ಮ ಮುಂಗಡ ಪತ್ರದಲ್ಲಿ ಮೇಕೆದಾಟು ಯೋಜನೆಗಾಗಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಎತ್ತಿಟ್ಟರು. ಅಂದರೆ ಈ ಯೋಜನೆ ಅನುಷ್ಠಾನಕ್ಕೆ ಬರಬೇಕು, ಇದಾಗಬೇಕು ಅನ್ನುವ ಮನಸ್ಸು ಬಸವರಾಜ ಬೊಮ್ಮಾಯಿ ಅವರಿಗೂ ಇದೆ ಅನ್ನೋದನ್ನು ಅದನ್ನು ಇದು ತೋರಿಸ್ಕೊಡುತ್ತೆ ಅಲ್ವಾ. ಸೊ ಅವರು ಒಂದು ರೀತಿಯ ಮನ್ನಣೆಯನ್ನು ಕೊಟ್ಟರು. ಬಿ ಜೆ ಪಿ ಕೇವಲ ಹಿಜಾಬ್ನಲ್ಲಿ ಇನ್ನೊಂದರಲ್ಲಿ ತೊಡಗಿಕೊಂಡಂಥ ಬಿ ಜೆ ಪಿ ಕೂಡ ಬೇರೆ ರೀತಿ ಆಲೋಚನೆ ಮಾಡುವಂಥ ಸ್ಥಿತಿ ಈ ಹೋರಾಟದಿಂದ ನಿರ್ಮಾಣ ಆಯಿತು ಅನ್ನೋದರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. ಇನ್ನು ಡಿ ಕೆ ಅವರಿಗಾದ ರಾಜಕೀಯ ಲಾಭ ಏನು ಅನ್ನೋದನ್ನು ನಾವು ಕೊನೆಯದಾಗಿ ನೋಡ್ಬೋದು. ಅವರ ಇಡೀ ರಾಜಕೀಯ ಬದುಕಿನ ಕ್ಯಾನ್ವಾಸ್ ಏನಿದೆ ಅದಕ್ಕೆ ಇನ್ನೊಂದು ರೂಪವನ್ನು ಕೊಡುವುದರಲ್ಲಿ ಈ ಹೋರಾಟ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆಯಿತು. ಅವರು ರಾಜ್ಯ ನಾಯಕರ ಅನ್ನಿಸಿಕೊಳ್ಳಲು ಇದು ಪೂರ್ವಭಾವಿಯಾದ ವೇದಿಕೆಯನ್ನು ಡಿ ಕೆ ಅವರಿಗೆ ನಿರ್ಮಿಸಿತು. ಇದರ ಯಶಸ್ಸಿನ ಬಹುಪಾಲು, ಹೋರಾಟದ ಯಶಸ್ಸಿನ ಬಹುಪಾಲು ಏನಿದೆ ಅದು ಡಿ ಕೆ ಅವರ ನೇತೃತ್ವದಲ್ಲಿ ನಡೆದಿದ್ದರಿಂದ ಅದಕ್ಕೆ ಅವರಿಗೆ ಅದು ಸಲ್ಲಬೇಕು. ಒಂದು, ಇದು ಮೊದಲ ಹೆಜ್ಜೆ. ಅವರು ಇನ್ನೂ ರಾಜ್ಯ ನಾಯಕರಾಗಿ ಬೆಳೆಯೋದಕ್ಕೆ ಇನ್ನೂ ಹಲವು ಹೆಜ್ಜೆಗಳನ್ನು ಅವರು ಇಡಬೇಕಾಗಿದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಬೇಕಾದರೆ ಇನ್ನೂ ದೂರ ಇದೆ. ಮೊದಲು ಕಾಂಗ್ರೆಸ್ಸನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು. ಕಾಂಗ್ರೆಸ್ ಪಕ್ಷದ ಒಳಗಿಡುವ ಆಂತರಿಕ ಭಿನ್ನಾಭಿಪ್ರಾಯಗಳೇನಿದೆ ಅದನ್ನು ಸರಿಪಡಿಸಬೇಕು. ಇದೆಲ್ಲ ಸರಿಪಡಿಸಿದ ಮೇಲೆ ನಮ್ಮ ಮುಂದೆ ಒಂದು ಪ್ರಶ್ನೆ ಮೂಡುತ್ತೆ. ಅದೇನು ಅಂದರೆ, ಈ ಹೋರಾಟ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಒಂದು ಚಿಮ್ಮು ಹಲಗೆಯಾಗಿ ಕೆಲಸ ಮಾಡುತ್ತಾ ಅಂತ. ಅದು ಕೆಲಸ ಮಾಡುವುದರಲ್ಲಿ ಇನ್ನಷ್ಟು ಹೋರಾಟಗಳು ಬೇಕಾಗ್ತವೆ, ಅದು ಮುಂದಿನ ಪ್ರಶ್ನೆ. ಆದರೆ ಇದೊಂದು ಚಿಮ್ಮು ಹಲಗೆ, ಪ್ರಾರಂಭಿಕ ಒಂದು ಯಶಸ್ಸು, ಇದು ಅವರನ್ನು ಒಯ್ಯಬಹುದೇ? ಈ ಪ್ರಶ್ನೆಗೆ ಉತ್ತರ ಕೊಡುವುದು ತಕ್ಷಣ ಕಷ್ಟ. ಅದರಂತೆ ಸಿದ್ದರಾಮಯ್ಯನವರು ಇನ್ನೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಕಾಣ್ತಾ ಇದ್ದಾರಲ್ಲ, ಆ ಕನಸಿಗೆ ಇದರಿಂದ ಏಟು ಬೀಳುತ್ತಾ, ಇನ್ನೊಂದು ಟರ್ಮ್ ಅವರಿಗೆ ತಪ್ಪು ಹೋಗುತ್ತವಾ ಅನ್ನುವ ಪ್ರಶ್ನೆ ಇದೆ. ಕಾಂಗ್ರೆಸ್ ಪಕ್ಷದ ಹಲವು ನಾಯಕರು ಹೇಳುವ ಪ್ರಕಾರ ಕಾಂಗ್ರೆಸ್ ವರಿಷ್ಠರಿಗೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡುವ ಆಸೆ ಇದ್ದ ಕಾರಣಕ್ಕೆ ಸ್ಲೋಲಿ they can ಅವರನ್ನು, ಸಿದ್ದರಾಮಯ್ಯನವರನ್ನು ಪಕ್ಕಕ್ಕೆ ತಳ್ಳಬಹುದು ಅನ್ನುವ ಮಾತು ಕೇಳ್ತಾ ಇದೆ. ಆದರೆ ಅದಷ್ಟು ಸುಲಭ ಅಲ್ಲ. ಸಿದ್ದರಾಮಯ್ಯನವರನ್ನ ಪಕ್ಕಕ್ಕೆ ತಳ್ಳಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ರಾಜಕೀಯ ಮಾಡುವ ಸ್ಥಿತಿ ಈಗ ಇಲ್ಲ. ಯಾಕೆಂದರೆ ರಾಹುಲ್ ಗಾಂಧಿನ, ಸೋನಿಯಾ ಗಾಂಧಿಯ ಮುಖವನ್ನು ನೋಡಿ ಕರ್ನಾಟಕದ ಜನ ಮತ ಹಾಕಲಾರರು. ಆದರೂ ಕಟ್ಟಕಡೆ ಇದು ಒಂದೇ ಪ್ರಶ್ನೆ, ಈ ಬೆಳವಣಿಗೆ, ಮೇಕೆದಾಟು ಈ ಹೋರಾಟ ಇದೆಯಲ್ಲ, ಈ ಹೋರಾಟ ಡಿ ಕೆ ಅವರಿಗೆ ಒಂದು ಚಿಮ್ಮು ಹಲಿಗೆ ಆಗಬಹುದೇ? ಹಾಗೆಯೇ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕೆ ತಳ್ಳಬಹುದೇ? ಈ ಪ್ರಶ್ನೆಯ ಉತ್ತರ ಇರುವುದು ಭವಿಷ್ಯದಲ್ಲಿ, ಕಾಲಗರ್ಭದಲ್ಲಿ. ಅದಕ್ಕಾಗಿ ನಾವೆಲ್ಲ ಕಾಯಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ನಮಸ್ಕಾರ.